ಇವತ್ತಿನ ವಿಡಿಯೋದಲ್ಲಿ ನಾನು ಕಾಯಿ ವಡೆ ಮಾಡ್ತಾ ಇದ್ದೀನಿ. ಅದಕ್ಕೆ ಎರಡು ಬೌಲಷ್ಟು ಅಕ್ಕಿ ತೊಗೊಂಡಿದ್ದೀನಿ, ಒಂದು ಬೌಲಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ, ಜೀರಿಗೆ ಒಂದು ಚಮಚದಷ್ಟು, ಉಪ್ಪು ರುಚಿಗೆ ಬೇಕಾಗುವಷ್ಟು, ಶುಂಠಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸು, ಒಣಮೆಣಸು ತೊಗೊಂಡಿದ್ದೀನಿ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ಕಾಯಿಯನ್ನು ರುಬ್ಕೊಳ್ತೀನಿ. ಕಾಯಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ಬೇಕಾಗಷ್ಟು ಉಪ್ಪು, ಜೀರಿಗೆ, ಶುಂಠಿ, ಹಸಿಮೆಣಸು. ಹಸಿಮೆಣಸು ಒಣ ಒಣಮೆಣಸು ಎರಡು ಯಾಕೆ ತೊಗೊಂಡಿದ್ದೀನಿ ಅಂದರೆ, ಒಣಮೆಣಸು ಹಾಕಿದಾಗ ಒಂದು ಸ್ವಲ್ಪ ಕಲರ್ ಬರುತ್ತೆ ಅಂಥೇಳಿ ಒಂದೆರಡು ಒಣಮೆಣಸು ತೊಗೊಂಡಿದ್ದೀನಿ. ಹಸಿಮೆಣಸೇ ಬೇಕಾದರೆ ಒಂದು ನಾಲ್ಕು ತೊಗೊಳ್ಬೋದು, ಅವರವರು ಇಷ್ಟ. ರುಬ್ಬಿದ್ದಾಗಿದೆ. ಈಗ ಒಂದು ಪಾತ್ರೆ ತೊಗೊಂಡು ಅಕ್ಕಿ ಹಿಟ್ಟು ಹಾಕ್ಕೊಡ್ತೀನಿ. ಅದಕ್ಕೆ ಕಾದಿರೋ ಎಣ್ಣೆನ ಹಾಕ್ಕೊಳ್ತೀನಿ. ಒಂದು ಎರಡು ಮೂರು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ರುಬ್ಬಿರೋ ಕಾಯಿಯನ್ನು ಹಾಕ್ಕೊಳ್ಬೇಕು. ನೀರು ಬೇಕಾಗಲ್ಲ, ಇದೇ ಸಾಕಾಗುತ್ತೆ. ಕಡಿಮೆ ಬಂದರೆ ಸ್ವಲ್ಪ ನೀರು ಹಾಕ್ಕೊಳ್ಬೋದು. ಸ್ವಲ್ಪ ನೀರು ಬೇಕಾಗುತ್ತೆ. ನಾನು ಜಾರ್ ತೊಳೆದು ನೀರು ಹಾಕ್ಕೊಳ್ತೀನಿ. ಹಿಟ್ಟು ರೊಟ್ಟಿ ಹಿಟ್ಟಿನ ಹದಕ್ಕಿರಬೇಕು, ತುಂಬ ನೀರಾಗಿ ಮಾಡ್ಕೊಳ್ಬಾರ್ದು. ಸಾಕು, ಇದು ಕಲಸಿದ್ದು ಈ ಹದಕ್ಕಿದ್ರೆ ಕರೆಕ್ಟ್ ಆಗುತ್ತೆ. ತುಂಬ ಸಿಂಪಲ್ ಆದಂಥ ತಿಂಡಿ ಇದು. ಸಂಜೆ ಕಾಫಿ ಟೈಮಿಗೂ ಇಲ್ಲ ಟೀ ಟೈಮಿಗೂ ಮಾಡ್ಕೊಬೋದು. ಉಡುಪಿ ಸೈಡಲ್ಲಿ ಇದನ್ನು ಕೃಷ್ಣ ಜನ್ಮಾಷ್ಟಮಿಯಲ್ಲಿ ಮಾಡ್ಕೊಳ್ತಾರೆ. ಕಲಸಿರೋ ಹಿಟ್ಟನ್ನು ಸಣ್ಣ ಉಂಡೆ ಮಾಡ್ಕೊಳ್ಬೇಕು. ಈ ಸೈಜ್ ಮಾಡಿಕೊಂಡ್ರೆ ಸರಿಯಾಗುತ್ತೆ.
ಎಣ್ಣೆ ಇಟ್ಕೊಳ್ತೀನಿ ಒಲೆ ಮೇಲೆ. ಬಾಳೆ ಎಲೆಗೆ ಎಣ್ಣೆ ಹಚ್ಕೊಂಡು ಇದನ್ನು ತಟ್ಕೊಳ್ಬೇಕು. ತುಂಬ ತೆಳುವು ತಟ್ಕೊಬಾರ್ದು, ತೆಳುವು ತಟ್ಟಿದ್ರೆ ಗಟ್ಟಿ ಆಗಿಬಿಡುತ್ತೆ. ಈ ಹದಕ್ಕಿರಬೇಕು. ಎಣ್ಣೆ ಕಾದಿದೆ. ಪೂರಿ ಥರನೇ ಉಬ್ಬಿ ಬರುತ್ತೆ. ಒಂದ್ಸತಿ ಎಣ್ಣೆ ಕಾದ್ಮೇಲೆ ಲೋ ಫ್ಲೇಮ್ ಇಟ್ಕೊಬೇಕು. ಎರಡು ಸೈಡು ಬೇಯಿಸ್ಕೊಳ್ಬೇಕು. ಸಾಕು, ಇದಾಗಿದೆ, ತೆಕ್ಕೊಳ್ತೀನಿ. ಈ ಬಣ್ಣ ಬಂದ ತಕ್ಷಣ ತೆಕ್ಕೊಂಡ್ರೆ ಸರಿಯಾಗುತ್ತೆ. ಈ ಕಾಯಿ ವಡೆನ ಅಕ್ಕಿ ಒಂದೆರಡು ಗಂಟೆ ಕಾಲ ನೆನೆಸ್ಬಿಟ್ಟು ರುಬ್ಬಿ, ಕಾಯಿ ಅದನ್ನು ಒಟ್ಟಿಗೆ ರುಬ್ಬಿಟ್ಟು ಆ ಥರನೂ ಮಾಡ್ಬೋದು. ಅದು ಸ್ವಲ್ಪ ಎಣ್ಣೆ ಜಾಸ್ತಿ ಕುಡಿಯುತ್ತೆ. ಈ ಥರ ಅಕ್ಕಿ ಹಿಟ್ಟು ಹಾಕಿ ಮಾಡೋದ್ರಿಂದ ಎಣ್ಣೆ ಕುಡಿಯೋದಿಲ್ಲ, ಮತ್ತು ಒಂದೆರಡು ದಿನ ಇಟ್ಕೊಂಡು ತಿನ್ಬೋದು. ಇದು ಕಾಯಿ ಹಾಕಿ ಮಾಡಿರೋದ್ರಿಂದ ಎಣ್ಣೆ ಕುಡಿಯೋದಿಲ್ಲ. ಮನೆಗೆ ಯಾರಾದರೂ ನೆಂಟರು ಬಂದರೆ ಕೂಡಲೇ ಮಾಡಬೇಕು ಅಂದಾಗ ಇದನ್ನು ಮಾಡ್ಕೊಳ್ಬೋದು, ಆರಾಮಾಗಿ ಮಾಡ್ಬೋದು, ಬೇಗ ಆಗುತ್ತೆ. ಇದು ಕ್ರಿಸ್ಪಿಯಾಗಿಯೂ ಇರುತ್ತೆ, ಒಳಗಡೆ ಸ್ಮೂತ್ ಇರುತ್ತೆ. ಸಂಜೆ ಟೈಮಿಗೆ ತಿನ್ನಲಿಕ್ಕೆ ಈ ಥರದೊಂದು ತಿಂಡಿನ ಟ್ರೈ ಮಾಡ್ಬೋದು. ಇದರಲ್ಲಿ ಉಪ್ಪು ಖಾರ ಇರೋದ್ರಿಂದ ಇದಕ್ಕೆ ನಂಚ್ಕೊಳ್ಳೋಕೆ ಏನು ಬೇಕಾಗಲ್ಲ. ಬೇಕಿದ್ದರೆ ಕಾಯಿ ಚಟ್ನಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಕಾಯಿ ವಡೆಯನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕು, ಶೇರು, ಕಮೆಂಟ್ಗಳನ್ನು ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ. Thank you.